13 ವರ್ಷಗಳ ಬಳಿಕ ಬಳ್ಳಾರಿಗೆ ಗಣಿಧಣಿ ಜನಾರ್ದನ ರೆಡ್ಡಿ ರೀ ಎಂಟ್ರಿ ಕೊಡ್ತಿದ್ದಾರೆ. ಗ್ರ್ಯಾಂಡ್ ಎಂಟ್ರಿ ಮೂಲಕ ವಿರೋಧಿಗಳಿಗೆ ಸಂದೇಶ ರವಾನಿಸೋದಕ್ಕೆ ಸಿದ್ಧತೆಯಾಗಿದೆ. ಸಂಜೆ 5 ಗಂಟೆಗೆ ಬಳ್ಳಾರಿಗೆ ಎಂಟ್ರಿ ನೀಡಲಿದ್ದಾರೆ ಜನಾರ್ದನ ರೆಡ್ಡಿ. ಇವತ್ತು ತವರಿಗೆ ಎಂಟ್ರಿ, ನಾಳೆಯಿಂದಲೇ ಬೈ ಎಲೆಕ್ಷನ್ ಪ್ರಚಾರದಲ್ಲಿ ಭಾಗಿಯಾಗ್ತಾರೆ. ನಾಳೆ ಸಂಡೂರಿನ ಕುಮಾರಸ್ವಾಮಿ ದೇಗುಲಕ್ಕೆ ಭೇಟಿ ನೀಡಲಿದ್ದಾರೆ ಜನಾರ್ದನ ರೆಡ್ಡಿ. ಪೂಜೆ ಸಲ್ಲಿಸಿ ಬೈ ಎಲೆಕ್ಷನ್ ಕಹಳೆ ಮೊಳಗಿಸೋದಕ್ಕೆ ಪ್ಲಾನ್ ಆಗಿದೆ. 13 ವರ್ಷಗಳ ನಂತರ ಬಳ್ಳಾರಿಗೆ ಜನಾರ್ದನ ರೆಡ್ಡಿ ರೀ ಎಂಟ್ರಿ ಕೊಡ್ತಿದ್ದಾರೆ. ಇವತ್ತು ಸಂಜೆ 5 ಗಂಟೆಗೆ ಬಳ್ಳಾರಿಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಮತ್ತೊಂದು ಕಡೆ ಅವರ ಅಭಿಮಾನಿಗಳ ಸಂಭ್ರಮಾಚರಣೆ ಬಹಳ ಜೋರಾಗಿದೆ. ಸಿಹಿ ಹಂಚಿ ಪಟಾಕಿ ಸಿಡಿಸಿ ಖುಷಿಯನ್ನ ವ್ಯಕ್ತಪಡಿಸಿದ್ರು ಜನಾರ್ದನ ರೆಡ್ಡಿ ಅವರ ಅಭಿಮಾನಿಗಳು ಮತ್ತು ಬೆಂಬಲಿಗರು.
ಇವತ್ತು ಜನಾರ್ದನ ರೆಡ್ಡಿ ಅವರಿಗೆ ಬಹುಶಃ ಬಹಳ ಸಂತೋಷ ಆಗಿರುತ್ತೆ. ಸುಪ್ರೀಂ ಕೋರ್ಟ್ ಅವರಿಗೆ ಅವರ ಜಿಲ್ಲೆಗೆ ಹೋಗೋದಕ್ಕೆ, ಅವರ ತವರು ನೆಲಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಜನಾರ್ದನ ರೆಡ್ಡಿ ಅವರ ಪ್ರಕರಣದಲ್ಲಿ ಏನೆಲ್ಲ ಆಗಿದೆ, ಹಿಂದೆಲ್ಲ ನ್ಯಾಯಾಲಯದಲ್ಲಿ ಏನಾಯಿತು, ರಾಜಕೀಯವಾಗಿ ಏನಾಯಿತು ಎಲ್ಲರೂ ನೋಡಿದ್ದಾರೆ. ಅಫ್ಕೋರ್ಸ್ ನಾನು ಜೊತೆ ಮಾತಾಡೋದಕ್ಕೆ ಅವರಿದ್ದಾರೆ. ನೀವು ಸಂತೋಷ ಆಗಿದ್ರಿ ಅಂತ ನಮ್ಗೆ ಗೊತ್ತಾಯ್ತು. ಇವತ್ತು ನೀವು ಎಲ್ಲ ಮಾಧ್ಯಮದವರಿಗೂ ಕೂಡ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ಮಾತನಾಡಿದ್ರಿ. ಸೊ ಹಾಗಾಗಿ ಸಂತೋಷವಾಗಿದ್ರಿ ಅನ್ನುವಂಥ ಕೇಳುವಂಥ ಪ್ರಶ್ನೆ ಬಾಲಿಶ ಆಗಿರುತ್ತೆ. ಈ ಸಂದರ್ಭವನ್ನು ಹೇಗೆ ನೋಡ್ತಾ ಇದ್ದೀರಿ ಅಷ್ಟೇ?
ನೋಡಿ, ನಾವು ಮನುಷ್ಯ ಅಂದಮೇಲೆ ಭಗವಂತ ನಮಗೇನು ವಿಧಿಯಲ್ಲಿ ಹಣೆಯಲ್ಲಿ ಏನು ಬರೆದಿರ್ತಾನೆ, ಆ ವಿಧಿಯಾಟ ಮತ್ತು ಹಣೆ ಬರೆಯೋದ ಆಟದಲ್ಲಿ ಎಲ್ಲದನ್ನು ಕೂಡ ನಾವು ಆ್ಯಕ್ಸೆಪ್ಟ್ ಮಾಡಿಕೊಳ್ಳೇಬೇಕು. ಸೊ ಭಗವಂತ ಜೀವನದಲ್ಲಿ ನಮಗೆ ಆಗಿರುವಂಥ ಒಂದು ವಿಚಾರ, ಆ ನೋವುಗಳನ್ನು ಮಾತುಗಳಲ್ಲಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ಒಂದು ರೀತಿಯಲ್ಲಿ ಇವತ್ತೇನು ಸರ್ವೋಚ್ಚ ನ್ಯಾಯಾಲಯ ಶಾಶ್ವತವಾಗಿ ನಾನು ಬಳ್ಳಾರಿಯಲ್ಲಿ ನನ್ನ ಮನೆಯಲ್ಲಿ ನಾನು ಜೀವನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ, ಅದನ್ನು ಆ ಸಂತೋಷವನ್ನು ಕೂಡ ಮಾತುಗಳಲ್ಲಿ ಹೇಳೋದು ಕಷ್ಟ.
ನೀವು ಸಚಿವರಾದಂಥ ಸಂದರ್ಭದಲ್ಲಿ, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಬಳ್ಳಾರಿ ಅಂತ ಹೇಳಿದ್ರೆ BJP ಭದ್ರಕೋಟೆಯಾಗಿ ತಾವು ಪರಿವರ್ತನೆ ಮಾಡಿದ್ರಿ. ಅಲ್ಲಿ ಶ್ರೀರಾಮುಲು ಅವರನ್ನು ಸೋಲಿಸೋದು, ಜನಾರ್ದನ ರೆಡ್ಡಿ ಅವರನ್ನು ಸೋಲಿಸೋದು, ಅಥವಾ ಅವರ ಜೊತೆಗಾರರನ್ನು ಸೋಲಿಸೋದು ಹೇಳುವಂಥದ್ದೇ ಒಂದು ರೀತಿ ದೊಡ್ಡ ಟಾಸ್ಕ್ ಆಗಿತ್ತು ಪ್ರತಿ ವಿರೋಧ ಪಕ್ಷದವರಿಗೆ. ಬಟ್ ನಂತರದಲ್ಲಿ BJP downfall start ಆಯಿತು. BJP ಅಲ್ಲಿ ಲೋಕಸಭೆಯನ್ನು ಕೂಡ ಗೆಲ್ಲದೇ ಇರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಅದು ಏನೋ ಗೊತ್ತಿಲ್ಲ, ತಾವು ಈಗ ಸುಪ್ರೀಂ ಕೋರ್ಟ್ ಅವಕಾಶವನ್ನು ಮಾಡಿಕೊಟ್ಟಿದೆ ಹೋಗೋದಕ್ಕೆ. ಸಂಡೂರಿನ ವಿಧಾನಸಭಾ ಚುನಾವಣೆ ಬೈ ಎಲೆಕ್ಷನ್ ಎದುರುಗೊಳ್ತಾ ಇದೆ. ಅಲ್ಲಿ ಜನಾರ್ದನ ರೆಡ್ಡಿ ಅವರು ಕೆಲಸವನ್ನು ಮಾಡೋದ್ರ ಜೊತೆಗೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವಲ್ಲಿಯೂ ಕೂಡ ತಮ್ಮ ಪಾತ್ರ ಬಹಳವಾಗಿರುತ್ತೆ ಅಂತ ಅಂದ್ಕೋಬಹುದೇನೋ. ಹೇಗೆ ನೋಡ್ತೀರಿ ಸರ್ ಬೈ ಎಲೆಕ್ಷನನ್ನು?
ನೋಡಿ, ಇವತ್ತು ಭಾರತೀಯ ಜನತಾ ಪಕ್ಷ ಏನು ತೀರ್ಮಾನ ಮಾಡುತ್ತೆ, ಯಾರು ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ, ಅದರ ಪರವಾಗಿ ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷದ ಪರವಾಗಿ ಈ ಹಿಂದೆ ನಾವು ಮಾಡಿರುವಂಥ ಎಲ್ಲ ಅಭಿವೃದ್ಧಿ ಕೆಲಸಗಳು, ಉದಾಹರಣೆಗೆ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ತಾವು ಅಭಿವೃದ್ಧಿ ಕೆಲಸಗಳನ್ನ ತಾವು ಕಣ್ಣಾರ ನೋಡಿದರೆ, ನನ್ನ ಸಮಯದಲ್ಲಿ ಆಗಿರೋ ಕೆಲಸಗಳು ಬಿಟ್ಟರೆ 13 ವರ್ಷಗಳಲ್ಲಿ ಕೂಡ ಏನೂ ಆಗಲಿಲ್ಲ ಅನ್ನುವಂಥ ಒಂದು ಮಾತು ಸರ್ವೇ ಸಾಮಾನ್ಯವಾಗಿ ಜನರಲ್ಲಿ ತಾವು ನೋಡ್ಬೋದು. ತಾವು ನಾಳೆ ಚುನಾವಣೆಯಲ್ಲಿ ಬಂದಾಗ ಹಳ್ಳಿ ಹಳ್ಳಿಯಲ್ಲಿ ತಾವು ಕೇಳ್ಬೋದು.
ನಾಡಿದ್ದು ನಿಮ್ಮ ಎಂಟ್ರಿ ಹೇಗಿರುತ್ತೆ ಬಳ್ಳಾರಿಗೆ? ತಯಾರಿಗಳು ಹೇಗಿದೆ? ಈಗಾಗಲೇ ಅಲ್ಲಿಯ ಕಾರ್ಯಕರ್ತರು ನಿಮ್ಗೆ ಖುಷಿ ಪಟ್ಟಿರ್ತಾರೆ. ಸೊ ಎಂಟ್ರಿ ಹೇಗಿರುತ್ತೆ ರೆಡ್ಡಿ ಅವ್ರದ್ದು?
ನಾನು ಜಸ್ಟ್ ಬಳ್ಳಾರಿಗೆ ಹೋಗಿ ನೆಮ್ಮದಿಯಿಂದ ನನ್ನ ಊರಲ್ಲಿ ಆ ಮಣ್ಣು ಮುಟ್ಟಿದ್ರೇ ಸಾಕು ನನಗೆ, ಇಲ್ಲದ ಎನರ್ಜಿ ಎಲ್ಲ ಬಂದ್ಬಿಡುತ್ತೆ. 14 ವರ್ಷಗಳು ಏನು ನಾನು ನಿರಾಸೆಯಿಂದ ಒಂದು ರೀತಿ ಎಷ್ಟೇ ನಾನು ನಿಮಗೆಲ್ಲ ನೋಡಲಿಕ್ಕೆ ಕಾಣಿಸಿದ್ರು ಕೂಡ ಮಾನಸಿಕವಾಗಿ ನನ್ನ ನೋವು ಅನ್ನೋದು ನೆಲಕ್ಕೆ ನನಗೆ ಗೊತ್ತಾಗುತ್ತೆ ಸರ್. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆ ನೆಲನ್ನು ಮುಟ್ಟಿದರೆ ಸಾಕು ನನಗೆ, ನನ್ನ ಜನ್ಮಧನ್ಯ ಅಷ್ಟೆ.
ನೀವು ಬಳ್ಳಾರಿಯಲ್ಲಿ ಇದ್ದಾಗ ಅದು ಅವಿಭಜಿತವಾಗಿತ್ತು, ಬಳ್ಳಾರಿ ಒಂದೇ ಆಗಿತ್ತು. ಈಗ ಬಳ್ಳಾರಿ ವಿಜಯನಗರ ಹೇಳುವಂಥ ಎರಡು ಜಿಲ್ಲೆಗಳಾಗಿದೆ. ಆಗ ನೀವು ವಿರೋಧ ವ್ಯಕ್ತಪಡಿಸಿದರು, ನಮಗೆ ಮಾಹಿತಿ ಇಲ್ಲ, ಬಟ್ ನಿಮ್ಮ ಸಹೋದರರೆಲ್ಲರೂ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದರು. ಸೊ ಈಗ ನೀವು ಎರಡು ಜಿಲ್ಲೆಗಳಾದ್ಮೇಲೆ ಹೋಗ್ತಾ ಇದ್ರಿ ಬಳ್ಳಾರಿಗೆ.
ಸರ್, ಅಖಂಡ ಬಳ್ಳಾರಿ ಜಿಲ್ಲೆ ಅರ್ಥ ಆಯಿತು, ನನಗೆ ಆತ್ಮೀಯವಾಗಿರುವಂಥ ಜಿಲ್ಲೆ ಅದು. 1000 ಗ್ರಾಮಗಳು, 10 ವಿಧಾನಸಭಾ ಕ್ಷೇತ್ರಗಳು, ಪ್ರತಿಯೊಂದು ಹಳ್ಳಿ ಪ್ರತಿಯೊಂದು ಮನೆ ಸುಪರಿಚಿತ, ಎಲ್ಲರೂ ಬಂಧು ಬಳಗ ಇದ್ದಂಗೆ ನನಗೆ. ಸೊ ಹಾಗಾಗಿ ಯಾವುದೇ ಭೇದ ಭಾವ ಅನ್ನೋದು ಪ್ರಶ್ನೆನೇ ಉದ್ಭವ ಆಗಲ್ಲ. ಸೊ ಒಟ್ಟಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ದೊಡ್ಡ ಬಹುಮತ ಸಾಧಿಸಬೇಕನ್ನೋದೇ ನನ್ನ ಕನಸು.
ಇದು ಜನಾರ್ದನ್ ರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ರವಿ ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.